ದಾವಣಗೆರೆ ಜಿಲ್ಲೆಯ jagalur ಪಟ್ಟಣದಲ್ಲಿ ವಿಸ್ತರಣೆಯಾಗುತ್ತಿರುವ ಮುಖ್ಯ ರಸ್ತೆ ಅಗಲೀಕರಣಕ್ಕೆ ಸ್ಪಂದಿಸದ ವರ್ತಕರಿಗೆ ವ್ಯಾಪಾರ ಮಾಡಲು ಅವಕಾಶ ನೀಡಬೇಡಿ ಎಂದು ಅಧಿಕಾರಿಗಳಿಗೆ ಶಾಸಕ ಬಿ ದೇವೇಂದ್ರಪ್ಪನವರು ಸೂಚಿಸಿದರು. ಪಟ್ಟಣದಲ್ಲಿ ಮಲ್ಪೆ ಟು ಮೊಳಕಾಲ್ಮೂರ್ ರಾಜ್ಯ ಹೆದ್ದಾರಿಯನ್ನು 69 ಅಡಿ ವಿಸ್ತರಣೆಗೆ ವರ್ತಕರು ಮತ್ತು ಕಟ್ಟಡದ ಮಾಲೀಕರಿಗೆ ಗಡುವು ನೀಡಲಾಗಿತ್ತು. ಆದರೆ ಸ್ಪಂದಿಸದ ವರ್ತಕರಿಗೆ ವ್ಯಾಪಾರ ಮಾಡಲು ಅವಕಾಶ ನೀಡಬೇಡಿ ಎಂದು ಅಧಿಕಾರಿಗಳಿಗೆ ಸೂಚನೆ ನೀಡಿದರು.
ಬಿಸ್ನೆಸ್ ಮ್ಯಾನ್ ಇವತ್ತು ಏನನ್ನ ಹೇಳ್ತೀರಪ್ಪ? ಏನಿದೆಯಪ್ಪ ಕೋರ್ಟು? ಹಾ, ಎಲ್ಲಿ ಹೊಡ್ಕೊಂಡಿದ್ರಿ? ಏ ಸ್ವಾಮಿ, ಅಲ್ಲಿ ಇತ್ತು ಇಲ್ಲಿತ್ತಲ್ಲ ಸ್ವಾಮಿ,
ಅಲ್ಲ ಸರ್, ಇಲ್ಲಿಗೆ ಹೊಡ್ಕೋಬೇಕು.
ನಾಳೆ ಹೊಡ್ಕೊ, ಅಲ್ಲಿ ಮುಗಿಸ್ಬಿಡಪ್ಪ. ಅಲ್ಲಿ ಮುಗಿಸಿ ಮುಗಿಸ್ಕೊಳಪ್ಪ. ಏನ್ ನಿನ್ನ ಹೆಸರು? ಯಾವ? ಈಗ ಸದ್ಯಕ್ಕೆ ನಿಮ್ಗೆ ಅವಕಾಶ ಬೇಕಂದ್ರೆ ಅವಕಾಶ ಕೇಳಿ. ಏನ್ ಮಾಡ್ತಾರೆ ಇಂಜಿನಿಯರ್? ಏನ್ ಮಾಡ್ತೀರಿ? ಏನ್ ಮಾಡ್ತೀರಿ? ಮೊದಲು ನಮ್ದು ಏನಿದೆಯೋ ಅಲ್ಲಿವರೆಗೆ ನಾಳೆ ಇವೆಲ್ಲ ತೆಗಿಸ್ಬೇಕ್ರಿ. ತೆಗಿರಿ, ರಸ್ತೆ ಕಾಯ್ತೀರಾ ಬಿಟ್ಟು ಸಾಹೇಬ್ರೆ. ನಾನೇನ್ ಮಾತಾಡ ಅವನು, ಏಯ್ ಬಂದ್ ಮಾತಾಡ ಅಂತ ಹೇಳ ಅವ್ನಿಗೆ. ಬಂದ್ ಏಯ್ ತಗೊಳಕಲ್ಲ. ಬಂದು ನಾಳೆ ಪೂರ್ತಿ ನಮ್ ಜಾಗ ಏನಿದೆಯೋ ಅದನ್ನ ಅದಾದ್ಮೇಲೆ ಅವ್ರದ್ದೇನೋ ಇಲ್ಲ ಅಂದ್ರೆ 69 ದುಡ್ಡು 25 ಕೋಟಿ ರೆಡಿ ಇದೆ. ಒಂದ್ ಏಳೆಂಟು ಜನ ನಮ್ಮ ಮಾತು ಕೇಳಿಲ್ಲ, ಅವ್ರಿಗೆ ಪರಿಹಾರ ಕೊಟ್ಟು 69.
ಇನ್ನು ರಸ್ತೆ ವಿಸ್ತರಣೆ ಸಂಬಂಧ ಕಾನೂನು ಉಲ್ಲಂಘಿಸಿ ಅರೆಬರೆ ಮಳಿಗೆ ತೆರವುಗೊಳಿಸಿಕೊಂಡು ಪುನರ್ ಹೊಸ ಅಂಗಡಿ ಪೂಜೆ ಮಾಡಲು ಸಿದ್ಧತೆ ಮಾಡಿಕೊಂಡಿದ್ದ ಬಟ್ಟೆ ಅಂಗಡಿಗೆ ಭೇಟಿ ನೀಡಿದ ಶಾಸಕರು ವರ್ತಕನಿಗೆ ತರಾಟೆಗೆ ತೆಗೆದುಕೊಂಡರು. ಸ್ಥಳದಲ್ಲಿ ಇದ್ದ ಅಧಿಕಾರಿಗಳಿಗೆ ಸೂಚನೆ ನೀಡಿದ ಅವರು, ಯಾವುದೇ ಕಾರಣಕ್ಕೂ ವ್ಯಾಪಾರ ಮಾಡಲು ಅವಕಾಶ ನೀಡಬೇಡಿ, ಸರ್ಕಾರದ ಜಾಗ ಎಲ್ಲಿವರೆಗಿದೆಯೋ ಅಲ್ಲಿಯವರೆಗೆ ತೆರವುಗೊಳಿಸಿ, ದಾಖಲೆಗಳಿದ್ದವರಿಗೆ ಸರ್ಕಾರದಿಂದ ಹಣ ಬಂದ ತಕ್ಷಣ ಪರಿಹಾರ ನೀಡಿ, 69 ಅಡಿ ತೆರವುಗೊಳಿಸುವ ಕಾರ್ಯದಿಂದ ಯಾವುದೇ ಕಾರಣಕ್ಕೂ ಹಿಂದೆ ಸರಿಯುವ ಮಾತಿಲ್ಲ. ಮಾತು ಕೇಳದ ಏಳೆಂಟು ವರ್ತಕರಿಗೆ ಖಾರ ಮತ್ತು ಮೆಣಸಿನಕಾಯಿ ರೆಡಿ ಮಾಡಿಕೊಂಡಿದ್ದೇನೆ ಎಂದು ವರ್ತಕರಿಗೆ ನೇರವಾಗಿ ಎಚ್ಚರಿಕೆ ನೀಡಿದರು.
ನಾಳೆ ಯಾರಿದ್ದಾರೆ? ಅಲ್ಲ, ಇವ್ರು ನಮ್ಮರ್ ಯಾರಿದ್ದಾರೆ? ನಾಳೆ ಒಂದು
ಎತ್ಕೊಂಡು ಹೋಗ್ತೀವಿ ಮಾರ್ರೆ ಇಲ್ಲಿ.
ಯಾರ್ಯಾರಿದ್ದಾರೆ ಹೋಗಿ ಅವ್ರ ಮುಂದೆ ಏನೇನ್ ಪೂರ್ತಿಗೆ ತಕ್ಕೊಡಿ, ನಮ್ ಜಾಗನ ಅವ್ರಿಗೆ ಕೊಡಿ. ಅವ್ರು ತೆಗಿಲಿಲ್ಲ ಅಂತ ಹೇಳಿ ಇವ್ರು ಯಾರಿಗೂ 69 ದುಡ್ಡು ಕೊಟ್ಟೆ ನಾನು ಅವ್ರದ ಸರಿ ತಾನೆ, ಅವ್ರದೇ ಆಗ್ಲಿ. 69 ದುಡ್ಡು ರೆಡಿ ಇದೆ ನನಗೆ. ಎಸ್ಟಿಮೇಷನ್ ರೆಡಿ ಮಾಡಿ ಯಾರ್ಯಾರಿಗೆ ಇದನ್ನ ಯೂನಿಫಾರ್ಮ್ ಮಾಡಕ್ ಇಟ್ಕೊಂಡವರಿಗೆ ಬರ್ರಿ, ಮುಂದೆ ಬರ್ರಿ. ಏನ್ ಮಾಡ್ತೀರಿ ನೀವು? ಇರ್ಲೇಬೇಕನ್ರಿ. ಈಗ ಅದು 69 ಇರ್ಲಿ, ಇನ್ನ ಇರ್ಲಿ, ಅವ್ರದೇ ಇಲ್ಲ, ಅಲ್ಲೇವರೆಗೆ ಇರ್ಲಿ, ಎರಡ ನಮ್ಗೆ ಗೊತ್ತಿರೋದು. ಇಲ್ಲ ಯೂನಿಫಾರ್ಮ್ ತೆರವುಗೊಳಿಸ್ಕೊಳಕ್ಕಿದ್ರೆ ನಾವು ಅವರು ನಾವು ನೀವೆಲ್ಲ ಸೇರಿ ಅಮಿಕಬಲ್ ಒಂದು ಕೆಲಸ ಮಾಡೋಣ. ಅವ್ರ ಕೋಆಪರೇಟಿವ್ ನಮಗೆ ನಮ್ಗೆ ಕೊಟ್ಟಿದ್ದು ಆಗಿಲ್ಲ ಅಂತ ಹೇಳಿದ್ರೆ ನಮ್ದು ಏನಿದೆ ಮೊದ್ಲು ಇದನ್ನ ತೆಗೆದಾಕಿ, ಯಾವ್ದೋ ಗುಂಡಿನ ತೆಗೆದು ಹಾಕಿ. ನಾನು ಅದಕ್ಕೆ ಸುಮ್ಮನೆ ಮಾಡ್ಕೊಳ್ಳಿ, ಅವ್ರು ಎಲ್ಲವರಿ ಮಾಡ್ಕೊಳ್ತಾರೆ ಅಂತ ಹೇಳಿ. ಒಂದು ಆ ವ್ಯಾಪಾರ ಮಾಡ್ತಾರೆ, ಸೌಜನ್ಯಕ್ಕೆ ಹೋಗಿ ನರಕಿನಿಂದ ಮಾಡ್ಕೊಳ್ಳೋದಲ್ಲ, ವಿಘ್ನ ನಿವಾರಿಸ್ಕೊಂಡು ಮಾಡ್ಕೋಬೇಕು. ಕಾಮನ್ ಸೆನ್ಸ್ ಇದೆಯಾ ಅವ್ರಿಗೆ? ಏನ್ ನಾವ್ ಇಲ್ಲೇನು ಆಡಳಿತ ಸತ್ತೋಗಿದೆಯಾ? ಅಲ್ಲೆಲ್ಲ ಮಾಡಿದ್ದಾರೆ, ಏನ್ರಿ ಕಟ್ಟಿ ಕಟ್ತದಾರ ಅಂದ್ರೆ ಲೆಕ್ಕ ಆಗಲ್ಲ.
ಕೆಡವಿ ಅವರೇ ಕಟ್ಟಿದ್ರು.
ಅದಕ್ಕೆ ಅವ್ರದೇ ಆಗಿರ್ಲಿ, 69 ದುಡ್ಡು ಕೊಟ್ಟು ತೆಗಿತೀವಿ.
ಅಷ್ಟೇ. 69 ಅಡಿ ಅಗಲೀಕರಣ ಆಗ್ಲೇಬೇಕು.
69 ಅಡಿ ಅಗಲೀಕರಣ ಆಗಲೇಬೇಕು.
ಪ್ರಗತಿಪರ ಹೋರಾಟ ಸಂಘಕ್ಕೆ. ಮೊದಲು ನಮ್ಮ ಜಾಗ ಏನಿದೆಯೋ ವ್ಯಾಪಾರಕ್ಕೆ ಅವಕಾಶ ಕೊಡಬೇಡಿ.
ಅಷ್ಟೇ.
ಆಯ್ತಾ?
ಶಾಸಕರಿಗೆ.
ಅವ್ನು ಯಾರು? ಅವನು ರಾಯದುರ್ಗದವರು. ಹೊಟ್ಟೆ ಉರಿಯಕ್ಕೆ ಬಂದರು ನಮ್ಮ ಮೇಲೆ ಸವಾರಿ ಮಾಡ್ತಾರೆ. ಲೆಕ್ಕ ಹಾಕಿ. ಹಾ? ನಾನು ಯಜಮಾನ, ತಂದೆ ಸಮಾನ, ವಯಸ್ಸಾದವರು, ಮುದುಕಾಗಿದೆಯಲ್ಲಪ್ಪ, ಕೊಲೆ ಮಾಡ್ತೀಯ ಅಂದ್ರೆ ಏನ್ ನನ್ಗೆ ನಾಗರಿಕತೆ ಗೊತ್ತಿಲ್ವಾ? ಹಾ, ಇವರಿಂದ ಕಲಿತನ ನಾಗರಿಕತೆನ? ಇವ್ರೇನು ಹಾಕಿದಕ್ಕೆ ಬಿಟ್ಟು ಬಿಡ್ತಾರ?
ಕಡಿತೀಯ ಅಂತ.
ಇದು ಯಾರ ಅಂಗಡಿದು?
ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಸೈಯದ್ ಕಲಿಮುಲ್ಲಾ, ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಲೋಕ್ಯನಾಯಕ್, ಪಿಡಬ್ಲ್ಯೂಡಿ ಇಲಾಖೆ ಎಡಬ್ಲ್ಯೂ ನಾಗರಾಜ್, ಎಇ ಪುರುಷೋತ್ತಮ ರೆಡ್ಡಿ ಸೇರಿದಂತೆ ಪ್ರಗತಿಪರ ಹೋರಾಟಗಾರರು, ವಿವಿಧ ಇಲಾಖೆ ಅಧಿಕಾರಿಗಳು, ಸಿಬ್ಬಂದಿಗಳು ಸೇರಿದಂತೆ ಮತ್ತಿತರರಿದ್ದರು.
ಬಂದು ನಾಳೆ ಪೂರ್ತಿ ನಮ್ಮ ಜಾಗ ಏನಿದೆ ಅದನ್ನ, ಹಾ? ಅದಾದ್ಮೇಲೆ ಅವ್ರದ್ದೇನೋ ಇಲ್ಲ ಅಂದ್ರೆ 69 ದುಡ್ಡು 25 ಕೋಟಿ ರೆಡಿ ಇದೆ. ಒಂದ್ ಏಳೆಂಟು ಜನ ನಮ್ಮ ಮಾತು ಕೇಳಿಲ್ಲ. ಅವರಿಗೆ ಪರಿಹಾರ ಕೊಟ್ಟು 69.